السلام عليكم ورحمة الله وبركاته. بسم الله الرحمن الرحيم. الحمد لله رب العالمين. الصلاة والسلام على أشرف المرسلين. أما بعد. ಪ್ರೀತಿಯ ವೀಕ್ಷಕರೇ, ರೈಟ್ ವೇ ಯೂಟ್ಯೂಬ್ ಚಾನೆಲ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನಾವು ದಿನನಿತ್ಯ ಹಲವು ರೋಗಗಳಿಂದ ಬಳಲುತ್ತಿರುವ ಜನರಾಗಿದ್ದೇವೆ. ಒಂದಲ್ಲ ಒಂದು ರೋಗದಿಂದ ತೊಂದರೆ ಅನುಭವಿಸುತ್ತಿದ್ದೇವೆ. ಮಾರಕವಾದ ಕ್ಯಾನ್ಸರ್ನಿಂದ ಬಳಲುತ್ತಿರುವ ರೋಗಿಗಳಿದ್ದಾರೆ. ಲಿವರ್ ರೋಗದಿಂದ ಬಳಲುತ್ತಿರುವ ರೋಗಿಗಳಿದ್ದಾರೆ. ಹೀಗೆ ಹಲವು ರೀತಿಯ ರೋಗದಿಂದ ಬಳಲುತ್ತಿರುವ ರೋಗಿಗಳಿದ್ದಾರೆ. ಅದರಲ್ಲಿ ತಲೆನೋವು ಎಂಬ ರೋಗದಿಂದ ಬಳಲುತ್ತಿರುವ ಅದೆಷ್ಟೋ ಸಹೋದರ ಸಹೋದರಿಯರು ಇದ್ದಾರೆ. ವೈದ್ಯರ ಬಳಿ ತಪಾಸಣೆ ಮಾಡಿ ಔಷಧಿ ತೆಗೆದರೂ ಗುಣವಾಗುವುದಿಲ್ಲ. ಇದರಿಂದಾಗಿ ಯಾರು ಮಾತನಾಡುವಾಗ ವಿಪರೀತ ಕೋಪ ಬರುತ್ತದೆ, ಸರಿಯಾಗಿ ನಿದ್ದೆ ಬರುವುದಿಲ್ಲ, ಸರಿಯಾಗಿ ಮಲಗಲು ಆಗುವುದಿಲ್ಲ. ಈ ತಲೆನೋವಿನಿಂದಾಗಿ ಬಹಳ ಬಹಳ ತೊಂದರೆ ಅನುಭವಿಸುತ್ತಿದ್ದಾರೆ. ಅಂಥವರಿಗೆ ನಮ್ಮ ಪೂರ್ವಿಕರಾದ ಮಹಾತ್ಮರು ಹೇಳಿಕೊಟ್ಟ ಒಂದು ದಿಕ್ರ್ ಇದೆ. ಅದನ್ನು ತಲೆನೋವು ಅನುಭವಿಸುವವರು ತನ್ನ ಕೈಯನ್ನು ತಲೆಯ ಮೇಲೆ ಇಟ್ಟು ಈ ದಿಕ್ರ್ 11 ಸಲ ಹೇಳಿ, ಅಲ್ಲಾಹು ಜಲ್ಲ ಜಲಾಲುಹು ಖಂಡಿತವಾಗಿ ಶಿಫಾ ನೀಡುವನು. ಅಲ್ಲಾಹು ಜಲ್ಲ ಜಲಾಲುಹು ಶಿಫಾ ನೀಡುವನು ಎಂಬ ಭರವಸೆಯಿಂದ ಇಖ್ಲಾಸಿನಿಂದ ಹೇಳಿ, ಯಾವ ರೋಗವಾದರೂ ಅಲ್ಲಾಹು ಜಲ್ಲ ಜಲಾಲುಹು ಶಿಫಾ ನೀಡುವನು. ಹೇಳಬೇಕಾದ ದಿಕ್ರ್: ಬಿಸ್ಮಿಲ್ಲಾಹಿ ಖೈರಿಲ್ ಅಸ್ಮಾ, ಬಿಸ್ಮಿಲ್ಲಾಹಿ ರಬ್ಬಲ್ ಅರ್ಲಿ ವಸ್ಸಮಾ, ಬಿಸ್ಮಿಲ್ಲಾಹಿ ಬರಕತು ವಶಿಫಾ, ಬಿಸ್ಮಿಲ್ಲಾಹಿ ಅಲ್ಲದಿ ಲಾ ಯದುರ್ರು ಮಅ ಇಸ್ಮಿಹಿ ಶೈಇನ್ ಫಿಲ್ ಅರ್ಲಿ ವಲಾ ಫಿಸ್ ಸಮಾಇ ವಹುವ ಸ್ಸಮೀഉಲ್ ಅಲೀಮ್. ಬಿಸ್ಮಿಲ್ಲಾಹಿ ಖೈರಿಲ್ ಅಸ್ಮಾಇ, ಬಿಸ್ಮಿಲ್ಲಾಹಿ ರಬ್ಬಲ್ ಅರ್ಲಿ ವಸ್ಸಮಾಅ, ಬಿಸ್ಮಿಲ್ಲಾಹಿ ಬರಕತು ವಶಿಫಾಅ, ಬಿಸ್ಮಿಲ್ಲಾಹಿ ಅಲ್ಲದಿ ಲಾ ಯದುರ್ರು ಮಅ ಇಸ್ಮಿಹಿ ಶೈಇನ್ ಫಿಲ್ ಅರ್ಲಿ ವಲಾ ಫಿಸ್ ಸಮಾಇ ವಹುವ ಸ್ಸಮೀഉಲ್ ಅಲೀಮ್. ಬಿಸ್ಮಿಲ್ಲಾಹಿ ಖೈರಿಲ್ ಅಸ್ಮಾಇ, ಬಿಸ್ಮಿಲ್ಲಾಹಿ ರಬ್ಬಲ್ ಅರ್ಲಿ ವಸ್ಸಮಾಅ, ಬಿಸ್ಮಿಲ್ಲಾಹಿ ಬರಕತು ವಶಿಫಾಅ, ಬಿಸ್ಮಿಲ್ಲಾಹಿ ಅಲ್ಲದಿ ಲಾ ಯದುರ್ರು ಮಅ ಇಸ್ಮಿಹಿ ಶೈಇನ್ ಫಿಲ್ ಅರ್ಲಿ ವಲಾ ಫಿಸ್ ಸಮಾಅ ವಹುವ ಸ್ಸಮೀഉಲ್ ಅಲೀಮ್.
ಈ ಪರಿಶುದ್ಧವಾದ ದಿಕ್ರ್ ತಲೆನೋವು ಇರುವವರು ಸಂಜೆ ಹಾಗೂ ಬೆಳಿಗ್ಗೆ 11 ಸಲ ಹೇಳಿ ರಾಜಾದಿರಾಜನಾದ ಅಲ್ಲಾಹನೊಂದಿಗೆ ದುವಾ ಮಾಡಿ. ಅಲ್ಲಾಹು ಕರುಣಾಮಯಿಯಾಗಿದ್ದಾನೆ. ಎರಡು ಕೈಗಳನ್ನು ಎತ್ತಿ ಕಣ್ಣೀರಿನೊಂದಿಗೆ ಅಲ್ಲಾಹನೊಂದಿಗೆ ದುವಾ ಮಾಡಿ, ಖಂಡಿತ ಶಿಫಾ ನೀಡುವನು. ಪರಮ ದಯಾಳುವಾದ ಕರುಣಾಮಯಿಯಾದ ರಾಜಾದಿರಾಜನಾದ ಅಲ್ಲಾಹುವೇ, ನಮ್ಮ ಶರೀರದಲ್ಲಿರುವ ಎಲ್ಲ ವಿಧದ ರೋಗ ರುಜಿನಗಳನ್ನು ನೀನು ಶಿಫಾ ಮಾಡು. ನಮ್ಮಲ್ಲಿ ನೀನು ಕರುಣೆ ತೋರು. ಆಮೀನ್ ಯಾ ರಬ್ಬಲ್ ಆಲಮೀನ್. ಪ್ರೀತಿಯ ವೀಕ್ಷಕರೇ, ಈ ವಿಡಿಯೋ ನೋಡಿ ಲೈಕ್ ಮಾಡಿ, ಇತರರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಾಹು ಎಲ್ಲರಿಗೂ ಒಳಿತನ್ನು ನೀಡಿ ಅನುಗ್ರಹಿಸಲಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.